ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ shani, rahu ಮತ್ತು ketuವಿನ ದೋಷ ಏನಾದರೂ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಇದ್ದರೆ ಏನೆಲ್ಲ ತೊಂದರೆಗಳಾಗುತ್ತೆ ಮತ್ತು ಅದಕ್ಕೆ ಏನೆಲ್ಲ ಸೂಕ್ತ ಪರಿಹಾರಗಳನ್ನ ಕಂಡುಕೋಬಹುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ದೋಷಗಳು ಯಾವ ಯಾವ ರಾಶಿಯವರ ಮೇಲೆ ಸದ್ಯಕ್ಕೆ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಎಲ್ಲ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅಂದರೆ, ನಿಮಗೂ ಏನಾದರೂ ಈ ದೋಷ ಇತ್ತು, ಅದರಿಂದ ನೀವು ಪರಿಹಾರನ ಕಂಡುಕೋಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನವಗ್ರಹಗಳಲ್ಲಿ ಅತ್ಯಂತ ಪ್ರಭಾವಶಾಲಿಯಾದ shani, rahu ಮತ್ತು ketu ಗ್ರಹಗಳ ದೋಷದ ಪರಿಣಾಮವನ್ನು ಕಡಿಮೆ ಮಾಡಬೇಕು ಅಂದರೆ ನಾವು ಏನೆಲ್ಲ ಆಹಾರವನ್ನು ಸೇವನೆ ಮಾಡಬೇಕು ಮತ್ತು ಯಾವೆಲ್ಲ ಆಹಾರವನ್ನು ತ್ಯಜಿಸಬೇಕು ಅನ್ನೋದನ್ನು ಮುಖ್ಯವಾಗಿ ತಿಳ್ಕೊಬೇಕಾಗುತ್ತೆ. ಜಾತಕದಲ್ಲಿ rahu, ketu ಹಾಗೂ shaniಯ ಸ್ಥಾನ ತುಂಬಾ ಮುಖ್ಯ. ಏಕೆಂದರೆ ನವಗ್ರಹಗಳಲ್ಲಿ ಈ ಗ್ರಹಗಳನ್ನು ಅತ್ಯಂತ ಪರಿಣಾಮಕಾರಿ ಗ್ರಹಗಳು ಅಂತ ಕರೀತಾರೆ. ಅಲ್ಲದೆ ಈ ಗ್ರಹಗಳ ಸ್ಥಾನ ಜಾತಕದಲ್ಲಿ ಉತ್ತಮವಾಗಿದ್ದರೆ ಅಂತಹ ವ್ಯಕ್ತಿ ಶಿಸ್ತು ಮತ್ತು ಜವಾಬ್ದಾರಿತನದಿಂದ ಜೀವನವನ್ನು ಸಾಗಿಸ್ತಾನೆ, ಯಶಸ್ಸಿನ ಜೀವನವನ್ನೇ ಸಾಗಿಸ್ತಾನೆ. ಒಂದು ವೇಳೆ ಜಾತಕದಲ್ಲಿ ಈ ಪ್ರಬಲ ಗ್ರಹಗಳ ಸ್ಥಾನ ದುರ್ಬಲವಾಗಿದ್ದರೆ ಅಂತಹ ವ್ಯಕ್ತಿ ಅಡೆತಡೆ, ವಿಳಂಬ, ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ವಿಶೇಷವಾಗಿ ಗ್ರಹಗಳ ದೋಷ ಹೊಂದಿದ್ದ ವ್ಯಕ್ತಿ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಶಕ್ತಿಶಾಲಿ ಗ್ರಹಗಳ ದೋಷ ಇರುವವರು ಆಹಾರ ಸೇವನೆ ಮಾಡುವಾಗಲೂ ಕೂಡ ತುಂಬ ಜಾಗ್ರತೆಯನ್ನು ವಹಿಸಬೇಕು. ಹಾಗಾದರೆ ಯಾವ ಗ್ರಹದ ದೋಷ ಇದ್ದರೆ ಯಾವ ಆಹಾರವನ್ನು ಸೇವನೆ ಮಾಡಬೇಕಾಗುತ್ತೆ, ಯಾವ ಆಹಾರವನ್ನು ಸೇವನೆ ಮಾಡಿದ್ರೆ ಒಳ್ಳೆಯದು, ಯಾವ ಆಹಾರ ಸೇವನೆ ಮಾಡೋದ್ರಿಂದ ಕೆಡುಕಾಗುತ್ತೆ ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ. ಮೊದಲನೇದಾಗಿ shani ದೋಷದ ಬಗ್ಗೆ ನೋಡೋಣ. shani ದೋಷ ಇದ್ದರೆ ಏನು ಮಾಡಬೇಕಾಗುತ್ತೆ? ಯಾವ ಯಾವ ರಾಶಿಗಳ ಮೇಲೆ shani ದೋಷ ಇರುತ್ತೆ, ಆವಾಗ ಏನು ಆಹಾರವನ್ನು ಸೇವನೆ ಮಾಡಬೇಕು, ಯಾವ ಆಹಾರವನ್ನು ತ್ಯಜಿಸಬೇಕು, ಏನೆಲ್ಲ ಪರಿಹಾರ ಕಂಡುಕೋಬೇಕು ಅನ್ನೋದನ್ನು ನೋಡೋಣ. ನವಗ್ರಹಗಳಲ್ಲಿ shani ಅತ್ಯಂತ ನಿಧಾನವಾಗಿ ಚಲಿಸುವಂತಹ ಗ್ರಹ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ shani ಸಂಚಾರ ಮಾಡಲು 2.5 ವರ್ಷಗಳನ್ನು ತೆಗೆದುಕೊಳ್ಳುತ್ತೆ. ಇದನ್ನು ಕರ್ಮ, ನ್ಯಾಯ ಹಾಗೂ ಶಿಸ್ತಿನ ದೇವರು ಅಂತ ಕರೀತಾರೆ. ಸಾಮಾನ್ಯವಾಗಿ ಜಾತಕದ 12, 1 ಮತ್ತು 2ನೇ ಮನೆಯಲ್ಲಿ shani ಸಂಚಾರ ಮಾಡಿದಾಗ shani saadesaathi ಶುರುವಾಗುತ್ತೆ. ಜೊತೆಗೆ ಜನ್ಮ ಕುಂಡಲಿಯಲ್ಲಿ ಅಶುಭ ಸ್ಥಾನದಲ್ಲಿ ಇದ್ದರೆ shani ದೋಷದ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ಸದ್ಯಕ್ಕೆ ಜುಲೈ 2025ರಲ್ಲಿ shani ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. 1ನೇ ಮನೆಯಲ್ಲಿ shani ಸಂಚಾರ ಮಾಡ್ತಾ ಇರೋದ್ರಿಂದ ಮೀನ ರಾಶಿಯವರಿಗೆ shani ದೋಷ ಶುರುವಾಗಿದೆ. ಜೊತೆಗೆ 2ನೇ ಮನೆಯ ಮೇಷ ಹಾಗೂ 12ನೇ ಮನೆಯ ಕುಂಭ ರಾಶಿಯವರಿಗೂ ಕೂಡ shani ದೋಷ ಇದೆ. ಈ ರಾಶಿಯವರು ಈ ಆಹಾರ ಕ್ರಮವನ್ನು ಅನುಸರಿಸುವ ಮೂಲಕ shani ದೋಷದ ಪರಿಣಾಮಗಳನ್ನು ಕಡಿಮೆ ಮಾಡ್ಕೋಬಹುದು. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳಿಗೂ ಆಹಾರ ಪದಾರ್ಥಗಳಿಗೂ ಕೂಡ ಸಂಬಂಧ ಇದೆ. ನಾವು ಸೇವನೆ ಮಾಡುವ ಆಹಾರ ನಮ್ಮ ಜಾತಕದಲ್ಲಿ ಗ್ರಹಗಳ ಸ್ಥಾನವನ್ನು ಬಲಪಡಿಸುತ್ತದೆ ಎಂಬುದು ಬಲವಾದ ನಂಬಿಕೆ. ಇದನ್ನು ಅರಿಯದೆ ಸೇವಿಸುವ ಆಹಾರ ಗ್ರಹಗಳ ಸ್ಥಾನವನ್ನು ದುರ್ಬಲಗೊಳಿಸಬಹುದು. ಹೀಗಾಗಿ ಗ್ರಹ ದೋಷ ಇರುವವರು ಆಹಾರ ಸೇವನೆಯ ವೇಳೆ ತುಂಬ ಜಾಗರೂಕತೆಯಿಂದ ಇರುವುದು ಒಳ್ಳೆಯದು. shani ದೋಷ ಇರುವವರು ಕಹಿಯಾದ ಆಹಾರ ಪದಾರ್ಥಗಳನ್ನು ಸೇವಿಸುವುದು ತುಂಬ ಒಳ್ಳೆಯದು. ಹಾಗಲಕಾಯಿ, ಮೆಂತ್ಯಕಾಳು ಇವುಗಳನ್ನು ನಿತ್ಯದ ಆಹಾರದಲ್ಲಿ ಸೇರಿಸಿಕೊಳ್ಳುವುದಂತೂ ತುಂಬಾ ಉತ್ತಮ. ಜೊತೆಗೆ ಬೇರು ಇರುವ ತರಕಾರಿಗಳು ಹಾಗೂ ಒಣ ಹಣ್ಣುಗಳಿಂದ ತಯಾರಿಸಿದ ಆಹಾರಗಳ ಸೇವನೆಯಿಂದಲೂ ಕೂಡ ಒಳಿತಾಗುತ್ತದೆ. ಈ ಸಮಯದಲ್ಲಿ ಸೇವಿಸುವ ಮಾಂಸ, ಮದ್ಯ, ಧೂಮಪಾನ, ಸಂಸ್ಕರಿಸಿದ ಆಹಾರ ಆರೋಗ್ಯದ ಮೇಲೆ ಹೆಚ್ಚು ದುಷ್ಪರಿಣಾಮಗಳನ್ನು ಬೀರುತ್ತದೆ. ಇವುಗಳಿಂದ ದೂರ ಇರುವುದು ತುಂಬ ಒಳ್ಳೆಯದು. ಇನ್ನು ರಾಹು ದೋಷದ ಬಗ್ಗೆ ನೋಡೋಣ. ನವಗ್ರಹಗಳಲ್ಲಿ ರಾಹು ಮತ್ತು ಕೇತುವನ್ನು ಛಾಯಾಗ್ರಹಗಳು ಅಥವಾ ನೆರಳಿನ ಗ್ರಹಗಳು ಅಂತ ಕರೀತಾರೆ. ಜಾತಕದಲ್ಲಿ ಶನಿಯಂತೆ ರಾಹು ಹಾಗೂ ಕೇತುಗಳ ಸ್ಥಾನ ಕೂಡ ತುಂಬ ಮುಖ್ಯವಾಗಿದೆ. ರಾಹು ಒಂದು ಶನಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡಲು ಸರಿಸುಮಾರು 18 ತಿಂಗಳುಗಳನ್ನು ತಗೊಳ್ತಾನೆ. ಇದು ಹೆಚ್ಚು ಹಿಮ್ಮುಖವಾಗಿ ಚಲಿಸಲಿದ್ದು ಇದರ ಪರಿಣಾಮ ರಾಶಿಗಳ ಮೇಲೆ ತುಂಬ ಅಪಾಯಕಾರಿಯಾಗಿರುತ್ತೆ. ರಾಹುವಿನ ಸ್ಥಾನ ಬಲವಾಗಿಲ್ಲದೆ ಇದ್ದರೆ ಅಂತಹ ರಾಶಿಯವರು ಸಾಕಷ್ಟು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ದುಷ್ಟ ಗ್ರಹಗಳೊಂದಿಗೆ ಜಾತಕದ 7ನೇ ಮನೆಯಲ್ಲಿ ರಾಹು ಕುಳಿತಾಗ ಗ್ರಹ ದೋಷ ಶುರುವಾಗುತ್ತದೆ. ಸದ್ಯಕ್ಕೆ ರಾಹು ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಹೀಗೆ ರಾಹು ದೋಷ ಇರುವ ಯಾವುದೇ ರಾಶಿಯವರು ಸಾತ್ವಿಕ ಆಹಾರದ ಜೊತೆಗೆ ರಸಭರಿತ ಹಣ್ಣುಗಳ ಸೇವನೆ ಮಾಡುವುದು ಮಾತ್ರ ತುಂಬ ಒಳ್ಳೆಯದು. ಹಣ್ಣು, ತರಕಾರಿ ಮತ್ತು ಮಸಾಲೆಯುಕ್ತ ಹಾಗೂ ಪರಿಮಳಯುತವಾದ ಆಹಾರಗಳಲ್ಲಿ ಬಿಸಿಬೇಳೆಬಾತ್, ಟೊಮೊಟೊ ಬಾತ್, ಪುಳಿಯೋಗರೆಯಂತಹ ಅಲ್ಪಾಹಾರಗಳನ್ನು ಸೇವಿಸಬಹುದು. ಹಣ್ಣಿನಿಂದ ಮಾಡಿದ ಆಹಾರಗಳನ್ನು ಈ ಸಂದರ್ಭದಲ್ಲಿ ತ್ಯಜಿಸುವುದು ಒಳ್ಳೆಯದು. ಇನ್ನು ketu ದೋಷದ ಬಗ್ಗೆ ನೋಡೋಣ. ketu ರಾಹುವಿನಂತೆ ಜಾತಕದಲ್ಲಿ ದುರ್ಬಲವಾಗಿದ್ದರೆ ಮಾನಸಿಕ ನೆಮ್ಮದಿ, ಆರೋಗ್ಯ ಹಾಗೂ ಹಣಕಾಸಿನ ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಅಲ್ಲದೆ ರಾಹುವಿನಂತೆ ketu ಕೂಡ ಒಂದು ರಾಶಿಯನ್ನು ಬದಲಾಯಿಸಲು 18 ತಿಂಗಳುಗಳು ಬೇಕಾಗುತ್ತದೆ. ದುಷ್ಟ ಗ್ರಹಗಳೊಂದಿಗೆ ketu ಸೇರಿಕೊಂಡಾಗ ಕೆಲವೊಂದು ರಾಶಿಗಳಿಗೆ ಅಪಾಯಗಳು ಕಟ್ಟಿಟ್ಟ ಬುತ್ತಿ. ಪ್ರಸ್ತುತ ಅಂದರೆ ಜುಲೈನಲ್ಲಿ ketu ಸಿಂಹ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಈ ketu ದೋಷದ ಸಮಯದಲ್ಲಿ ಹಾಲಿನಲ್ಲಿ ಮೊಸರನ್ನು ಹಾಕಿ ತಯಾರಿಸಿದಂತಹ ಮೊಸರು ಅಥವಾ ನಿಂಬೆ ರಸವನ್ನು ಹಾಲಿನಲ್ಲಿ ಹಾಕಿ ತಯಾರಿಸಿದಂತಹ ಮೊಸರು, ದೋಸೆ, ಇಡ್ಲಿ, ಬ್ರೆಡ್ಡು, ಜಿಲೇಬಿ ಇಂತಹ ಆಹಾರಗಳನ್ನು ಸೇವಿಸುವುದು ತುಂಬ ಒಳ್ಳೆಯದು. ಈ ಸಮಯದಲ್ಲಿ ಯಾವುದೇ ಬೇಕರಿಯಲ್ಲಿ ತಯಾರಾಗುವ ತಿಂಡಿಗಳು, ಕರಿದ ಆಹಾರಗಳ ಸೇವನೆಯಿಂದ ದೂರ ಇರುವುದು ತುಂಬ ಒಳ್ಳೆಯದು. ಸ್ನೇಹಿತರೆ, ಇದಿಷ್ಟು shani ಮತ್ತು ರಾಹು ಕೇತುವಿನಿಂದ ಏನು ದೋಷ ಬಂದರೆ ಅದಕ್ಕೆ ನಾವು ಯಾವ ರೀತಿ ಆಹಾರವನ್ನು ಸೇವನೆ ಮಾಡಬೇಕು, ಯಾವ ರೀತಿ ಆ ದೋಷವನ್ನು ಕಡಿಮೆ ಮಾಡ್ಕೋಬೇಕು ಅನ್ನೋದ್ರ ಬಗೆಗಿನ ಮಾಹಿತಿಯಾಗಿತ್ತು.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಏಕೆಂದರೆ ಬೇರೆ ಯಾರಿಗಾದರೂ ಕೂಡ ಇಂತಹ ದೋಷಗಳು ಇದ್ದರೆ ಈ ಒಂದು ಪರಿಹಾರ ಅವ್ರಿಗೂ ಕೂಡ ಉಪಯೋಗಕ್ಕೆ ಬರುತ್ತೆ ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಒಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಈ ವಿಡಿಯೋನ ತಪ್ಪದೆ ಮತ್ತು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.